ತಿಂಡಿ ಕನಗಳು ಅದಾವ ನೋಡ್ರಿ ಇವತ್ತು ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪ ಅಂದ್ರೆ ಇವತ್ತು ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ಅನಾಹುತ ಫುಲ್ ತಿಂಡ್ಲೆ ತಿಂಡಿ ಕನಗಳು ಅದಾವ ನೋಡ್ರಿ. ಎರಡು ಜಾಗನ್ಯಾಗ ಕನಗಳು ಅದಾವ ಇರುತ್ತೆ ರೀ. ಹಂಗಾರಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ಎಂಟ್ರಿ ಕೊಡ್ತಾವ ನೋಡ್ರಿ ಈ ಕನ ಇವೆರಡು ಕನಕರೆ. ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಈ ಈ ಒಂದು ಕನಕ್ಕೆ ಅರ್ಧ ಒಂದು ಟ್ರ್ಯಾಕ್ಟರ್ ಹೋದಾವ್ರಿ, ಇನ್ನೊಂದು ಕನಕ ಅವು ಅಲ್ಲಿ ಒಂದು ಸ್ವಲ್ಪ ಅರ್ಧ ಟ್ರ್ಯಾಕ್ಟರ್ಗಳು ಕೊಡ್ತಾವ್ರಿ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ ಒಂದು ಕನ ಏನೈತಿ ನೋಡ್ರಿ ಇಟಗಿ ಗ್ರಾಮ ಒಳಗೆ ರೀ ಎಚ್ ಎಫ್ ತಿಂಡಿ ಕನ ಐತ್ರಿ ಅಂತ್ರಿ. ಇನ್ನೊಂದು ತಿಂಡಿ ಕನ ರೀ ಕಪ್ಪಲಗುದ್ದಿ ಗ್ರಾಮ ಒಳಗೆ ಐತ್ರಿ. ಅಂದ್ರೆ ಎರಡು ಕನ ಅದಾವ್ರಿ ಇವತ್ತು ಟೋಟಲ್ ಹೇಳ್ಬೇಕಂದ್ರೆ ರೀ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ಮತ್ತು ಇವು ಕನಗಳು ನೋಡ್ಬೇಕಂತ ಹೇಳಿ ಭಾಳ ಜನ ಅಂದ್ರೆ ಭಾಳ ದೂರಿಂದ ದೂರಿಂದ ಎಲ್ಲ ಬರ್ಲಾತಾರು. ಹಂಗೆ ನೀವು ಯಾರ್ಯಾರ ಈ ಕನಗಳ ನೋಡಕ್ಕೆ ಹೋಗೋರ್ದು ಅಂತ ಹೇಳಿ ಕಮೆಂಟ್ ಮಾಡಿರಿ. ಈಗ ಹೇಳ್ಬೇಕಂದ್ರೆ ರೀ ಒಂದು ಕನ ಏನೈತಿ ನೋಡ್ರಿ ಇಟಗಿ ಗ್ರಾಮ ಒಳಗೆ ಐತ್ರಿ. ಇನ್ನೊಂದು ಕನ ಏನೈತ್ರಿ ಕಪ್ಪಲಗುದ್ದಿ ಗಾ ಗ್ರಾಮ ಒಳಗೆ ಐತಿ ನೋಡ್ರಿ. ಇವತ್ತು ರೀ ಇವೆರಡು ತಿಂಡಿ ಕನಗಳ್ದಾವ್ರಿ ನೋಡ್ರಿ. ಇವೆರಡು ತಿಂಡಿ ಕನಗೊಳಗೆ ರೀ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಅನಾಹುತ ತಿಂಡಿ ಟ್ರ್ಯಾಕ್ಟರ್ಗಳು ಎಲ್ಲ ಬ್ರ್ಯಾಂಡ್ದು ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಡುದ ನೋಡ್ರಿ. ಹಂಗೆ ಹೇಳ್ಬೇಕಂದ್ರೆ ನೋಡ್ರಿ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಐಸರ್ ಬ್ರ್ಯಾಂಡ್ ರೀ, ಕುಬೋಟಾ ಬ್ರ್ಯಾಂಡ್ ರೀ, ಜಾನ್ ಡಿಯರ್ ಬ್ರ್ಯಾಂಡ್ ರೀ, ಸ್ವರಾಜ್ ಬ್ರ್ಯಾಂಡ್ ರೀ, ಕುಬೋಟಾ ಬ್ರ್ಯಾಂಡ್ ರೀ, ಸೋನಾಲಿಕಾ ಬ್ರ್ಯಾಂಡ್ ರೀ, ನ್ಯೂ ಹಾಲೆಂಡ್ ಬ್ರ್ಯಾಂಡ್ ರೀ, ಮತ್ತು ರೀ ಆಲ್ಮೋಸ್ಟ್ ಮ್ಯಾಸಿ ರೀ, ಅರ್ಜುನ್ ಮಹೀಂದ್ರ ಎಲ್ಲ ಕಂಪ್ನಿ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ತಿಂಡಿ ಬ್ರ್ಯಾಂಡ್ಗಳು ಬರ್ತಾವೆ ರೀ ಆಲ್ಮೋಸ್ಟ್ ರೀ. ನೋಡ್ರಿ ಇವತ್ತು ರೀ ಅಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ಕಪ್ಪಲಗುದ್ದಿ ಕನಿಕನಿ ಐತಿ ನೋಡ್ರಿ. ಆಲ್ಮೋಸ್ಟ್ ನನ್ನ ಲೆಕ್ಕಲಿ ಪಾಮಲ್ ದಿನ್ನಿದಿಂದ ರೀ ಒಂದು ಎರಡು ಟ್ರ್ಯಾಕ್ಟರ್ ಬರ್ಬೋದು ಅಂತ ಅನಿಸಿಕೆ ಐತ್ರಿ. ಅನ್ನಗಳು ಸಗಣ ಮಾತಾಡ್ರಿ ನೋಡ್ರಿ, ಕನ್ಫರ್ಮ ಇನ್ನೂ ಆಗಿಲ್ಲ ರೀ. ಪಾಮಲ್ ದಿನ್ನಿಂದ ರೀ ಒಂದು ಎರಡು ಟ್ರ್ಯಾಕ್ಟರ್ ಬರ್ತಾವತ್ತ ಅನ್ಸು ಮಟ್ಟಕ್ಕೆ ನ್ಯೂಸ್ ಬಂದಂಗೆ ಐತ್ರಿ ನೋಡ್ರಿ. ಬಂದ್ರೆ ನಮಗೂ ಖುಷಿ ಆತ್ರಿ ಭಾಳ ರೀ. ಪಾಮಲ ದಿನ್ನಿಯಿಂದ ಬರ್ಬೋದು ರೀ, ಎರಡು ಟ್ರ್ಯಾಕ್ಟರ್ಗಳು ಬರ್ತಾವೆ ರೀ. ಅಂದರೆ ಈ ಕನಕ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಬರ್ತಾರೆ ಅಂತ್ರಿ. ಹಂಗಾರಿ ನಮ್ಮ ಉತ್ತರ ಕರ್ನಾಟಕದ ಫುಲ್ ಅನಾಹುತ ಫುಲ್ ತಿಂಡಿಲೆ ಎಲ್ಲ ತಿಂಡಗಳು ಬರ್ತಾವೆ ರೀ. ಮತ್ತು ಇನ್ನೊಂದು ಈ ಕಪ್ಪಲಗುದ್ದಿ ಕನಕ ಏನೈತಿ ನೋಡ್ರಿ ದುಂಡು ಅನಸ ಕಟ್ರಿ ಬರ್ತನ ತಂದಾರಿ. ಮೊನ್ನೆ ವಿಡಿಯೋ ಮಾಡ್ರಿ, ಆ ವಿಡಿಯೋದಾಗ ಹೇಳ್ಯಾರಿ ಕಪ್ಪಲಗುದ್ದಿ ಕನಕ ಬರ್ತನ ತಂದಾರಿ ದುಂಡು ಅನ್ನ ರೀ. ದುಂಡು ಅನಸ ಕಡೆ ಬರ್ತಾರೆ. ಆಲ್ಮೋಸ್ಟ್ ಈ ರೀಸಿಗೆ ಎಲ್ಲ ಟ್ರ್ಯಾಕ್ಟರ್ಗಳು ಆಲ್ಮೋಸ್ಟ್ ಬರ್ತಾವೆ ರೀ. ಅಂದ್ರೆ ಈ ಪಾಮಲ್ ದಿನದಿಂದ ರೀ ಮ್ಯಾಸಿಸ್ ಕಡೆ ಬರ್ತೀರಿ. ತಿಂಡಿ ಡ್ರೈವರ್ ಗಜು ಅನಸ ಕಡೆ ಬರೋದಾರ ರೀ ಈ ಕನಕ ರೀ ಪಾಮಲ್ ದಿನದಿಂದ ರೀ ಅಂತ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಎಲ್ಲರೂ ಬರ್ತಾರೆ ರೀ. ಮತ್ತು ರೀ ಹಂಗೆ ಪಾಮಲ್ ದಿನ್ನಿದಿಂದ ರೀ ನಮ್ಮ ಬಸ್ಸು ಅನ್ನಸ ಕಡೆ ಬರ್ಬೋದು ಅಂತ ಶಕ ಐತ್ರಿ. ನೋಡ್ರಿ ಅನ್ನಗಳು ಬಂದ್ರಪ್ಪ ಅಂದ್ರೆ ಖುಷಿ ರೀ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ನೋಡ್ರಿ ಅಂದ್ರೆ ಇಟ್ಗಿ ಒಳಗೆ ಏನೈತಿ ನೋಡ್ರಿ ಎಲ್ಲ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಆ ಸೈಡ್ ಎಲ್ಲ ಟ್ರ್ಯಾಕ್ಟರ್ಗಳು ಜಾಸ್ತಿ ಅಂದ್ರೆ ರೀ ಕುಬೋಟಾ ಬ್ರ್ಯಾಂಡ್ಗಳು ಅಲ್ಲಿ ಜಾ ಆಲ್ಮೋಸ್ಟ್ ಎಲ್ಲ ಇಟ್ಗಿ ಕನಕ್ಕೆ ಹೋಗ್ಬೋದು ರೀ. ಯಾಕಂದ್ರೆ ಅಲ್ಲಿ ಎಚ್ ಎಫ್ ಕಣ ಐತಿ ಇರೋ ಕಾರಣದಿಂದ ರೀ ಕುಬೋಟಾ ಬ್ರ್ಯಾಂಡ್ದು ಒಂದು ಸ್ವಲ್ಪ ಎಲ್ಲ ಟ್ರ್ಯಾಕ್ಟರ್ಗಳು ಫೋನ್ ಹಚ್ಚಿದ್ದು ಎಲ್ಲ ಕೇಳ್ಕೊಂಡಿನಿ ರೀ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ ಇಟ್ಗಿ ಕನಕ ಆಲ್ಮೋಸ್ಟ್ ಜಾಸ್ತಿ ಟ್ರ್ಯಾಕ್ಟರ್ಗಳು ಕೂಡುದ ಐತಿತ್ತ ಅನಿಸ್ತೈತಿ ರೀ. ಇಷ್ಟೇ ಹೇಳ್ತೇನೆ ರೀ. ಮತ್ತು ರೀ ಆಲ್ಮೋಸ್ಟ್ ಹಂಗೆ ಭಾಳ ದಿ ದೂರಿಂದ ದೂರಿಂದ ಎಲ್ಲ ಆನೆಗಳು ಬರ್ಲತ್ರಿ. ಎಲ್ಲರೂ ಬರ್ರೇನ ನೋಡ್ರಿ. ಇವತ್ತು ಹಂಗೆ ಕಮೆಂಟ್ ಮಾಡಿರಿ, ನಾ ಯಾವ ಕನಕ್ಕೆ ಹೋಗಿ ವಿಡಿಯೋ ಮಾಡಿ ಒಂದರಿಂದ ಎರಡು ಕನ್ನದ ಇಲ್ರಿ. ಈ ಕಮೆಂಟ್ದಾಗ ಮಾಡಿರಿ, ಯಾರ ಯಾವ ಯಾವ ಕಡೆ ಹೋಗ್ಲಿ ಅಂತೇಳಿ, ಏನ ಇಟಗಿ ಗ್ರಾಮಕ್ಕೆ ಹೋಲ್ರು ಏನ ಕಪ್ಪಲಗುದ್ದಿ ಗ್ರಾಮಕ್ಕೆ ಹೋಗ್ಲಿ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ನೀವು ಯಾರು ಜಾಸ್ತಿ ಕಮೆಂಟ್ ಯಾವ ಊರು ಕಮೆಂಟ್ ಜಾಸ್ತಿ ಮಾಡ್ತೀರಿ ನೋಡ್ರಿ, ಆ ಊರಿಗೆ ಹೋಗಿ ನಾ ಆಲ್ಮೋಸ್ಟ್ ಎಲ್ಲ ತಿಂಡಿಲೇ ವಿಡಿಯೋ ಮಾಡಿ ನಿಮಗೆಲ್ಲ ತಿಂಡಿಲೇ ತೋರ್ಸ್ಲಕ್ಕ ಇಷ್ಟ ಹೇಳಿ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ರೀ ನಿನ್ನೆ ಹೇಳ್ಬೇಕಂದ್ರೆ ಈಗ ನನ್ನ ಚಾನಲ್ದಾಗ ಒಂದು ಎರಡು ಮೂರು ವಿಡಿಯೋಗಳದಾವೆ ರೀ, ಅವೆಲ್ಲರೂ ವಿಡಿಯೋಗಳು ಹೋಗಿ ನೋಡಿರಿ. ಅಂದ್ರೆ ಒಂದೇ ದಿನದಾಗ ರೀ ಐಸರ್ ಟ್ರ್ಯಾಕ್ಟರ್ಗಳು ಒಂದೂರ ಒಂದು ಸೇಲ್ ಇದ್ದು ರೀ. ಮತ್ತು ದುಂಡು ಅನ್ನೋ ಕಡೆ ಎಲ್ಲ ಒಂದು ಸ್ವಲ್ಪ ಮಾತುಕತೆ ಎಲ್ಲ ಮಾತಾಡ್ಯಾರ ನೋಡಿರಿ. ನನ್ನ ಇದು ಯೂಟ್ಯೂಬ್ ಚಾನಲ್ದಾಗ ಪ್ರೊಫೈಲ್ದಾಗ ಕಂಡಾಪಟ್ಟಿ ವಿಡಿಯೋಗಳು ನೋಡ್ರಿ. ಎಲ್ಲಾರು ತಿಂಡಿಲ ಹೋಗ್ರಿ, ತಿಂಡಿಲ ಸಬ್ಸ್ಕ್ರೈಬ್ ಮಾಡಿರಿ, ತಿಂಡಿಲ ವಿಡಿಯೋಗಳು ನೋಡಿರಿ. ಹಂಗೆ ವಿಡಿಯೋಗಳ ಹೆಂಗೆ ಅನಿಸ್ತಾವ ಅಂತೇಳಿ ಎಲ್ಲರೂ ಹಂಗೆ ಕಮೆಂಟ್ ಮಾಡೋದು ಬರ್ರಿ. ಯಾಕಂದ್ರೆ ನನಗೆ ಗೊತ್ತಾಗಂಗಿಲ್ಲ ವಿಡಿಯೋಗಳು ಚಲೋ ಆಗ್ತಾವ ಇಲ್ಲೋ, ನಿಮಗೆ ಚಲೋ ನೋಡಕ್ಕೆ ಎಂಟರ್ಟೈನ್ಮೆಂಟ್ ಚಲೋ ಅನಿಸ್ತಾವ ಇಲ್ಲೋ ಅಂತೇಳಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದಿನ ವರ್ಷ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.